ಅಕ್ಕ ಬನ್ನೀಗ ಇವು ಮಸಿ ಪಾತ್ರೆಗಳು ಕನಕ ಉಜ್ಜಬೇಕು ಚೆನ್ನಾಗಿ. ಬಂದ್ಬಿಡಿಗ ಆಯ್ತಾಗಿ ದಾಡದ ಮೇಕೆ ಹತ್ತಿ ಬಂದ್ರದಕ್ಕೆ ನೀವು ಮೇಕೆ ಶೀತ ಆಯ್ತದೆ. ಅಯ್ಯೋ ಇಲ್ಲಾರೆ ಸುಮ್ಮನಿರು, ಒಳ್ಳೆ ತಣ್ಣಗದೆ ತಗೆ. ಯಾಕೋ ಬಟ್ಟೆ ಯಾವಾಗ ಯಾವಾಗ ಅದು ಬೇರೆ ದಡದ ಮೇಕ್ ಬೇರೆ ಕುತ್ಕೊಳ್ಳಿ. ಅಯ್ಯೋ ಬಕ್ಕ ಬಾ ಮೇಕೆ ಶೀತದದು. ಇರ್ಲಿ ಇರ್ಲಿ ಬೆಳಗ್ರವ ಬೆಳಗ್ಗೆ. ಅಯ್ಯೋ ಸೋಸ್ಲಿದ್ದಾವೇನಕನ್ ಜಾನಕಿ, ಏನೋ ಮೀನು ಸೋಸ್ಲಾವೆ ಕಣಕು, ಏನು ಕಾಲ್ ಕಾಲ್ನೆ ಕಡಿತಾ ಕೂತವೆ. ಹ್ಞೂ ಒಸಿ ಕಡಿತಾ ಇಲ್ಲ. ಅಯ್ಯಪ್ಪ ಏನು ಒಸಿ ಅಲ್ಲ ಕಣವ, ಸೋಸ್ಲಾವೆ ಕನಕ, ಸೋಸ್ಲು ಒಸಿ ಇದಾವ. ಇಟ್ಟು ತಪ್ಪಲ ಇದ್ದಿದ್ರೆ ಬಟ್ಟೆ ಕಟ್ಬಿಟ್ಟು ತೂತು ಮಾಡ್ಬಿಟ್ಟು ಮಡಗ್ಬಿಟ್ಟಿದ್ರೆ ಯಾಕ ಸೊಸ್ಲು ಮೀನು ಹಿಡ್ಕೋಬೋದಾಗಿತ್ತು. ಅಯ್ಯೋ ಈ ಪಾಟೆ ಪಾತ್ರೆ ಮಡಿಕೊಂಡು ಅಯ್ಯೋ ಸೊಸ್ಲು ಮೀನು ಹಿಡಿತಾ ಇರೋದು ನೋಡ ಸುಮ್ಕಿ ನನ್ಸ್ ಬರಕಾಯ್ತದೆ. ಬರೋದು ಸುಮ್ಕಿರ್ನಾಗಕ್ಕ ಬರಕಾಯ್ತದೆ. ಇವಳಿಗೆ ನಮ್ಮ ಸೋಮ್ಯನ್ಗೆ ಸೊಸ್ಲು ಅಂದ್ರೆ ಹೊಸಿ ಇಷ್ಟ ಅಲ್ಲ, ಸೊಸ್ಲು ಸಾರು ಕನಕ ಇಷ್ಟಪಡ್ತಾಳೆ ಮೀನು ಸೊಸ್ಲ. ನೋಡೋದು ಇನ್ನೊಂದು ದಿವಸ ಕರ್ಕ ಬಂದ್ಮೇಲೆ ಬೇಕಾದ್ರೆ ಒಂದ್ ದಿವಸ ಹಿಡ್ಕೊಂಡು ಹೋಗ್ತಾಯ್ತು ಸುಮ್ಕಿರು. ನಿಮ್ಮ ಮನೆಗೂ ನಮ್ಮ ಮನೆಗೂ ಆಯ್ತವೆ, ಒಂದ್ ದಿವಸ ಬಿಡ್ತಿಯಾಗೆ ಬರೋದ ಸುಮ್ಕಿರು. ಅದಕ್ಕೆ ನಿಮಗೂ ಫೋನ್ ಮಾಡ್ತೀನಿ, ಬಂದ್ಬಿಡಿ ನೀವೇ. ಅಯ್ಯೋ ಹಿಡೀರವ ಮೊದಲು ಹಿಡಿದ್ಬಿಟ್ಟು ಮಾಡಿ ಫೋನ, ಬರ್ತೀನಿ. ನಮ್ಮ ಮನೆ ತಿನ್ನಕ್ಕಿಲ್ಲ ಕನಕ, ನಮ್ಮ ಐದನು ತಿನ್ನಕ್ಕಿಲ್ಲ, ನಮ್ಮ ಸಾಸು ತಿನ್ನಕ್ಕಿಲ್ಲ. ತಿಂದ್ರೆ ನಿಮ್ಮ ಅಣ್ಣ ನಾನು ನಿಮ್ಮ ಮನೆನೇ ಸಾರು ಮಾಡ್ಬಿಡೋದ ಬಿಡು, ಮಾಡ್ಬಿಟ್ಬೇಕಾದ್ರೆ ನನಗೂ ಕೊಡಿವಂತೆ. ಹ್ಞೂ ಹಂಗೆ ಮಾಡು ಬಿಡು, ಹಂಗೆ ಮಾಡೋದ ಬಿಡಕ್ಕ. ಹಿಡ್ಕೊಂಡು ಹೋಗ್ಬಿಟ್ಟು ಸಾರು ಮಾಡ್ಬಿಟ್ಟು ಅಣ್ಣಂಗೋಸಿಗೆ ತಗೊಂಡೋಗುವೆ, ಅಲ್ಲೇ ಊಟ ಮಾಡೋಕಾಯ್ತದೆ ಬಿಡು. ನಮ್ಮ ಹೊಟ್ಟೆರ್ಗೂ ಹಸಿ ಇಷ್ಟ ಅಲ್ಲ ಸೊಸ್ಲು ಮೀನು ಸಾರು ಅಂದ್ರೆ. ಅಯ್ಯೋ ಹೊಸಿ ಚೆನ್ನಾಗದ್ಲೆ. ಅಯ್ಯೋ ಮೀನು ಸಾರು ಇಂತವ ಸೊಸ್ಲು ಮೀನು ಸಾರು. ಅಯ್ಯೋ ಹೋಗು, ಸಖತ್ತಾಗಿರ್ತದೆ ಮಾತ್ರ. ಅಯ್ಯೋ ಯಾಕೆ ಆಗ ಅಪ್ಪ ಅವನೇನು ಜಾಸ್ತಿ ಹಿಡ್ಕೊಬತ್ತಿದ್ದು, ಓದ್ಲಿಲಿ ಗೋರಾಕ್ ಹೋಯ್ತಿದ್ರಲ್ಲ ಸೊಸ್ಲು ಮೀನು. ಆಮೇಲೆ ಕಾವಲೆ ನೀರು ನಿಂತೋದಾಗ ನೀರು ಕಮ್ಮಿ ಆದ ತಕ್ಷಣ ಸೊಸ್ಲು ಮೀನೆಲ್ಲ ಗೋರ್ತಿದ್ರಲ್ಲ. ಅಯ್ಯೋ ಅವ್ವ ಹೋಗು, ಅವಾಗ ಆಗ ಕಾವಲೆಯಲ್ಲಿ ಏನೋ ನೀರು ನಿಂತೋಗ್ಬಿಟ್ರೆ ಒಸಿ ಮೀನೆಲ್ಲ ಕಣೋ, ದಪ್ಪ ಮೀನು ಸಿಗವು, ಸೊಸ್ಲು ಸಿಗವು. ನಮ್ಮ ಅಪ್ಪ ಒಸಿ ಹಿಡ್ಕೊಬತ್ತಿತ್ತಿಲ್ಲ. ನೇ ಮಗ, ನಾನು ನಿನ್ನೆ ಕೆರೆಲಿ ಗಾಣ ಹಾಕ್ಬಿಟ್ಟು ಮೀನು ಹಿಡಿತಿದ್ವಲ್ಲ. ಅಯ್ಯೋ ಅಯ್ಯೋ ಅದಕ್ಕೆ ಒಂದ್ಸತಿ ನೀನು ಗಾಣ ಹಾಕ್ಬಿಟ್ಟು ಮೀನು ಹಿಡಿಯಕ್ಕೆ ಹೋಗ್ಬಿಟ್ಟು ಮೀನು ದಪ್ಪ ಮೀನು ನಿನ್ನೆ ಹೇಳ್ಕತಿತ್ತಲ್ಲ. ಅಯ್ಯೋ ಆಗ ಒಸಿ ಹೊಡೆದ್ಲ ಅವ್ವ. ಅಯ್ಯಪ್ಪ ಜಾನಕಿ, ಇವಳು ನಾನು ತಂಗ್ಲಿಟ್ಟಿತ್ತು ಅನ್ಕೊಂಡು ನಮ್ಮ ಅಪ್ಪ ಮೀನು ಹಿಡಿಯೋಕೆ ಬಲೆ ಗಾಣ ಗೀಣ ಎಲ್ಲ ಮನೇಲಿ ಮಡಗಿರೋದಲ್ಲ. ಗಾಣ ತಗೊಂಡು ಇಟ್ಟ ತಂಗ್ಲಿಟ್ಟು ತಗೊಂಡು ನಾನೇನು ಮಾಡ್ತೀನಿ, ಇವಳು ಕರ್ಕೊಂಡು ಕೆರ್ಗೊಂಟೋಗಿನಿ. ಆ ಏನು ಮೀನು 15 kg 20 kg ಬರೋದು ಕಣ್ ಮಗ. ಅಷ್ಟು ಅಪ್ಪ ಏನು ಎಳಿತೇವನಿ ಆಗಿಲ್ಲ. ಇವಳು ಬಂದು ಜೊತೆಗೆ ಸೇರ್ಕೊತಾಳೆ, ಇಬ್ಬರು ಎಳ್ಕೊಂಡು ನೀರೊಳಗೆ ಹೋಯ್ತಾ ಕುಂತದೆ. ಆಗ ಬಿಟ್ಬಿಟ್ಟು ಗಾಣ ಬಿಟ್ಬಿಟ್ಟು ಓಟ ಕಿತ್ಬಿಟ್ವ ನಾವು, ಮಸ್ಲೆ ಗಿಸ್ಲೆ ಇರೋ ಅನ್ಕೊಬಿಟ್ಟು ಓಟ ಕಿತ್ಬಿಟ್ವ. ಓಟ ಕಿತ್ತಾಗ ಮನೆಗೆ ಹೋಯ್ತೀವಿ, ಹೇಳ್ದಂಗೆ ಹಿಂಗೆ ಆಯ್ತು ಅಂತ ನಮ್ಮ ಅಪ್ಪ ಹೊಡ್ದ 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 ಒಸಿ ಹೊಡಿನಿಲ್ಲ. ಯಾಕೆ ಹೋಗಿದ್ರೆ ಕೆರೆ ಒಳಗೆಲ್ಲ ಬಿದ್ದುಬಿಟ್ಟಿದ್ರೆ ಏನು ಗತಿ ಆಗೋದು ಅನ್ಕೊಂಡು ಒಸಿ ಹೊಡಿನಿಲ್ಲ. ಆಮೇಲೆ ನಮ್ಮ ಅವ್ವ ಮೆಣಸಿನ್ಕಾಯಿನ ಹೋಗೆಲ್ಲ ಹಾಕಿ ಮಡಗಿದ್ಲು ಅವತ್ತು. ಆಮೇಲೆ ಮಾರನೆಗೆ ನಮಗೆ ಸಿಕ್ತು ಅದು ಕಣ್ಣಾಗಕ್ಕ. ಅದಂಗೆ ಸಿಕ್ತು, ನಮ್ಮ ಅಪ್ಪ ಬಲೆ ಬಿಡ್ತು, ಅದೇ ಮೀನು ಬೀಳ್ತು, ಗಾಣ ಸಿಗಾಕೊಂಡಿತ್ತಲ್ಲ. ಆಗ ಗೊತ್ತಾಯ್ತು ನಮ್ಮ ಗಾಣನೇ ಅದು ಅಂತ, ಅದೇ ಮೀನು ಅಂತ ನಾವು ಮಸ್ಲೆ ಅನ್ಕೊಂಡು ಓಡೋಗ್ಬಿಟ್ಟಿದ್ದು. ಆಗ ಎಲ್ಲಿವು ಆಗೆಲ್ಲವ ನಳ್ಳಿ ಮೀನು ಇಂಥವೆಯ. ಇದು ಬಿಳಿ ಕೋಳಿ ಯಾಕೆ ಬಂದಿದ್ಬೇಕಾಗ ಪರಂಕೋಳಿ? ಇಲ್ಲ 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 ಆಗ ಬಂದಿತ್ತಿಲ್ಲ. ಏನು ಒಸಿ ಅಲ್ಲ ಕನಕ ಮೊಸಿ ಹೋಗತ್ತೆ.
ಅಯ್ಯಪ್ಪ, ಈ ಬೂದಿ ಯಾಕಂದ್ ಬೆಳಗುದ್ರುವೆ ಹೋಯ್ತಾ ಇಲ್ವಲ್ಲ, ಅದೆಷ್ಟು ಮಟ್ಟಕ್ಕೆ ಆಗಿದೆ ಅದು? ಗ್ಯಾಸ್ ಇಟ್ಕೊಂಡು ಅದಕ್ಕೆ ಹಿಂಗೆ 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 ಮಸಿ ಪಾತ್ರೆ ಮಾಡ್ಕೊಂಡಿದ್ಯಾ ನೀನು? ಅಯ್ಯೋ, ಗ್ಯಾಸ್ ತಿರೋಗಿ ಒಂದು ವಾರ ಆಗಿತ್ತ, ಬುಕ್ ಮಾಡಿದ್ರು ಬಂದಿತ್ತಿಲ್ಲ ಕನತ್ಕೆ. ನೀನು ಗ್ಯಾಸ್ ತಿರೋಯ್ತು ಅಂತ ಹಸ್ಕೊಂಡಿರಕ್ಕಾಗದ. ನಾನೇನು ಮಾಡಿದೆ, ಈ ಪುಣ್ಯಾತ್ಮ ಪೈಪ್ನಲ್ಲೇ ಇತ್ತು, ನಿಮ್ಮ ತಮ್ಮ ಕೇಳ್ಬೇಕಾ, ಹೊಡ್ದಾಕ್ಬಿಡ್ತು ಗ್ಯಾಸ್ ತಂದ್ಮೇಲೆ. ಚೆನ್ನಾಗಿತ್ತು, ಹಸಿ ಚೆನ್ನಾಗಿದ್ದಿತ್ತಿಲ್ಲ, ಜಾಸ್ತಿ ಮಸಿನೂ ಆಯ್ತಿತ್ತಿಲ್ಲ, ಚೆನ್ನಾಗಿತ್ತು ಒಲೆ. ಏನು ಒಂಚೂರು ಮಸಿನೂ ಆಯ್ತಿತ್ತಿಲ್ಲ, ಅಡುಗೆನೂ ಬರ್ನಾಗೋದು. ಒಂದು ಸೊಸಿ ಒಂದು ಸ್ವಲ್ಪ ಸೌದೆ ಹಾಕೋರು ಅಡುಗೆ ಆಗೋಗೋದು, ಆ ಥರವ ಆಗದ. ಇವ್ರು ಏನು ಮಾಡ್ಬಿಟ್ರು, ಗ್ಯಾಸ್ ತಂದ ತಕ್ಷಣ ಒಲೆನೇ ಹೊಡೆದಾಕ್ಬಿಟ್ರು, ಏನು ಮಾಡಕ್ ಬಿಡು ಅಂತವ. ಈಗೇನಾರು ತೀರೋಗ್ಬಿಟ್ರೆ ನಾನೊಂದು ಒತ್ತು ಒಲೆನಾರು ತಗೋಬೇಕು. ಐದುಗಲ್ಲು ಹಾಕೊಂಡು ಅಡುಗೆ ಮಾಡಿರೋದು ಅರ್ಧದಿಂದ ಕಣಕ್ಕೆ, ಅದಕ್ಕೆ ಹಿಂಗೆ ಮಸಿ ಆಗಿರೋದು. ಅವನ ಹಂಗೆ ಹಂಗೆ ಹಂಗಂಗೆ ಸಗೆ ಮುಡುಗ್ಬಿಟ್ಟಿದೆ ನೆನ್ನೆ ಮೊನ್ನೆ ತಗೆ ಬೆಳಗಕ್ಕಾಯ್ತದೆ ಅಂದ್ಬಿಟ್ಟು. ಸರಿ ಬಿಡು, ನೀನುವೆ ಅಲ್ಲ ಕೂತ್ಕೊಂಡು ಅಲ್ಲಲ್ಲೇ ಬೆಳಿಕಲ್ತಾನೆ ಬಿಟ್ಟು. ಎಲ್ಲತ್ತಿಗೆ ಬಿಡ್ತೀನಿ ಇಲ್ವಲ್ಲ, ಕೇಳಿ ಬೇಕಾರೆ ನಾಗಕ್ಕನೇ. ಅವತ್ತು ಸೀರೆ ತರಕ್ಕೆ ಹೋದ್ನ, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತ ಬರೀ ಸುತ್ತದೇ ಆಗದೆ. ಇನ್ನು ಅವಳು ಕುತ್ಕೊಂಡು ಬೆಳಗಕ್ಕಾಯ್ಕಿಲ್ಲ ಅಂದ್ಬಿಟ್ಟು ಬೆಳಗ್ತೀನಿ ಅಂದ್ಲು. ನಾನು ಬೆಳಗ್ಬೇಡ, ನೀನು ಮುಟ್ನೇ ಬೇಡ ಪಾತ್ರೆಗಳು ಅಂದ್ಬಿಟ್ಟು ಎಲ್ಲನೂ ಎತ್ತಿ ಇಸಿಸ್ಬಿಟ್ಟಿದೆ. ಈಗ ಬಂದ್ವಲ್ಲ ತಗೆ ತಕ ಬಂದೆ, ಅದಕ್ಕೆ ಗುಜ್ಕ ಹೋಗದ ಅಂದ್ಬಿಟ್ಟು. ಅಯ್ಯೋ ಗಂಗಮ್ಮ ಅರಿತಾವಳೆ ಬವ್ವ, ಚಂದಾಗಿ ಉಜ್ಕೊಂಡು ತೊಳ್ಕೊಳ್ಳಿ ಅಂದ್ಬಿಟ್ಟು ಒಳ್ಳೆ ಸರಿ ಆಯ್ತು ಬಿಡು. ಕಾವಳಿಗೆ ಬಂದು ಸರಿ ಆಯ್ತು ಕನಕ. ಹಂಗು ಕಾವಲಲ್ಲಿ ನೀರು ಸಾಕು ಕಮ್ಮಿ ಆಗದೆ ಅಂತ ಅನ್ಕೊಂಡಿದ್ದೆ ಕನಕ, ಸುಮಾರ ಪರವಾಗಿಲ್ಲ. ಹಾ ಪರವಾಗಿಲ್ಲ ಪರವಾಗಿಲ್ಲ, ಸುಮಾರಾಗಿ. ನೆನ್ನೆ ಹೊಸಿ ಸಣ್ಣಕ್ಕೆ ಆಗಿತ್ತು, ಈಗ ಹೊಸಿ ಜೋರಾದ ಆಗದೆ. ಕೆರ್ಗ್ ಹೋಗಿದ್ರು ಕಡ ಇರೋದು, ಅಲ್ಲಿ ಕಡ ಆಗದೆ. ಅಯ್ಯೋ ಕಲ್ಲ ಹೊಸಿ ಚೆನ್ನಾಗಿ ಹಾಕಿದಾರೆ. ನಾನು ಮೊನ್ನೆ ದಿವಸ ಬಟ್ಟೆ ಹಾಕ ಬರ್ನಿಲ್ವಾ, ಅಯ್ಯೋ ಅಷ್ಟು ಚಂದನಾಗ ಹಾಕವ್ರೆ. ಶಿವ, ಅದು ಹೆಂಗಸ್ಕೆ ಹಿಂಗೆ ಏನು ಎಷ್ಟು ಜುತ್ತಾನೆ ಹೋಯ್ತದ ಈ ಮಸಿ, ಯಪ್ಪ ದೇವ್ರಕ್ಕಂತ ಹೋಗು. ಜಾನಕಕ್ಕ ಪಾತ್ರೆ ಮಾತ್ರ ಅಚ್ಚುಕಟ್ಟಾಗಿ ತೆಗೆದು ಮಡಿಕೊಂಡಿದ್ದೆ ಬಿಡು. ಅಯ್ಯೋ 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 ಕಲೆ, ಅದು ಯಾವಾಗ ತೆಗೆದು ಮಡಿಕೊಂಡೆ ಪಾತ್ರೆಗಳು ಅವಳ ಚೆನ್ನಾಗವೆ, ಯಾವ ಪಾತ್ರೆನೂ ಕೊಂಡಂಗಿಲ್ಲ, 12-20 ಜೋಡಿಸ್ಬಿಟ್ಟಿದ್ದೆ ಕಂದ್ಬಿಡು. ಅಯ್ಯೋ ನಿಮ್ಮ ತಮ್ಮಂತವು ತಗೊಳದೇ ಕಣವ. ನಾನು ಓದಿಸಿ ಇದು ಮಾಡಲಿಲ್ಲ ಕಣಕ್ಕೆ, ಎಲ್ಲ ತಗೋಬೇಕಾದ್ರೆ ಜಗಳಕ್ಕೆ ಬಿದ್ರು ಏನು ಮಾಡಕ್ಕೆ ಕಷ್ಟಪ್ಪ ಪಾತ್ರೆ, ಏನು ಮಾಡಕ್ಕೆ ಏನು ಮಾಡಕ್ಕೆ ಅನ್ಕೊಂಡು ತಗೊಂಡು ಅಲ್ಲ 5-5 ವರ್ಷ ಆಯ್ತು ಕಣಕ್ಕೆ ನಾನು ತೆಗ್ದೇ ಇದ್ದಿದ್ದಿಲ್ಲ ಈಚೆಗೆ, ಇವತ್ತೇ ತೆಗ್ದಿರೋದು. ಏನು ಮಾಡಕ್ಕೆ ಏನು ಮಾಡಕ್ಕೆ ಅಂತ ಜಗಳಕ್ಕೆ ಪಾತ್ರೆ ಬಂದ್ರು ಸಾಕು, ಏನು ಜಗಳಕ್ಕೆ ಬಿಡೋರು ನಿನ್ಸ್ನೇ ಬಿಡಕನ ಏನಾರು. ಕಂತಲ್ಲಿ ತಗೊಂಡಿರೋದು ನಾನು, ಕೆಲ್ಸಕ್ಕೆ ಹೋಯ್ತಿದ್ನಲ್ಲಾಗ ಆ ಕಂತಲ್ಲಿ ತಗೊಂಡಿದ್ದು, ದೊಡ್ಡೋರೆ ತಗೊಂಡೆ, ಇವೆಲ್ಲ ತಗೊಂಡಿನಿ. ಇವತ್ತು ಅವ್ರನ್ನ ಇವ್ರನ್ನ ಕಾರ್ನೆ ಕಟ್ನೆ ಮಾಡ್ತೀವಿ ಅನ್ಕೊಂಡು ಕೇಳ್ಕೊಂಡು ಹೋದ್ರು ಚಂದವತ್ಕೆ. ಇವಳೆ ಹೆಂಗ್ ಸುಂಕುಲ ಅನ್ನಕ್ಕಿಲ್ವಾ? ಅಯ್ಯೋ ನಿಜ ನಿಜ ಕಣ ಜನಕ್ಕೆ, ನಾನು ತಗೋಬೇಕು ಒಂದ್ ಸಟ್ಟ, ಅದಕ್ಕೆ ಹೇಳಿವ್ನಿ. ಈ ಸತಿ ಬೇರೆ ಅವಳು ಬೇರೆ ಇತ್ತಾಕ ಸೋಫಾ ಸೆಟ್ಟು ಫ್ರಿಜ್ಜು ಎಲ್ಲ ತಗೊಬಿಟ್ಲಲ್ಲ. ಓ ಪರವಾಗಿಲ್ವಲ್ಲ, ಅವೆಲ್ಲ ತಗೊಂಡಿದ್ದೀರಾ? ನೋಡೇ ಇಲ್ಲ ನಿಮ್ಮ ಮನೆಯ. ಬವ್ವ ಬಾ ಮನೆಗೆ, ಬಾ ಬಾ ನೋಡ್ಕೊ ಬರೀವಂತೆ. ಏನೋ ಬಡವ್ರ ಮನೆ ಬಂದ್ರವ. ಅದಕ್ಕೆ ನಾಗಕ್ಕ ಜೋರಾಗಿ ಕಟ್ಟಿದ್ದೀರಿ ಅಂತಲ್ಲ, ಅದಕ್ಕೆ ಹೇಳಿಲ್ವಾ ಮನೆ ಚೆನ್ನಾಗದೆ ಅಂದ್ಬಿಟ್ಟು ಅಳಿಮೈ ಏನೋ ಕಟ್ಸ್ಕೊಡ್ತಂತಲ್ಲ. ಇಲ್ಲ ಕಣವ, ಏನೋ ಹೊಸಿ ದುಡ್ಡು ಹಾಕಿದು ಎಲ್ಲಿ ಎಲ್ಲಿ ಕಟ್ಸಕ್ಕೆ ಹೋಗಿದ್ದಾನು? ದುಡ್ಡ ಹಾಕ್ಬಿಟ್ಟು ಅದೇನೋ ಲೋನ್ನ ಕೊಟ್ಬಿಟ್ಟು ಕಣ ವಾಪಸ್ ದುಡ್ಡ ಮನೇಲಿ ಒಂದು ತಗೊಂಡು ವಾಪಸ್ ದುಡ್ಡು ಕೊಟ್ಬಿಟ್ನಿಲ್ವಾ? ನಾವೆಲ್ಲಿ ಕಟ್ಸ್ಕೊಟ್ಟಿದ್ದು? ಅಯ್ಯೋ ಅವ್ವ, ಇಲ್ಲ ಕಣವ ಪಾಪ, ನಾವು ನೆನ್ಸ್ಕೋಬೇಕು. ಅವತ್ತು ಅವ್ರು ಓಡಾಡ್ಕೊಂಡು ಮಾಡಿ ದುಡ್ಡು ಕಾಸೆಲ್ಲ ಹಾಕ್ಬಿಟ್ಟು ಕಟ್ಸ್ಕೊಟ್ಟಿದ್ದು, ಆಮೇಲೆ ಕೊಟ್ರುವೆ. ಮೊದಲು ಮಾಡ್ಕೊಟ್ಟವ್ರು ಅವರೇ ತಾನೇ, ನಮ್ಮ ಹಳಿ ಮೈನೇ ಕಟ್ಸ್ಕೊಟ್ಟಿದ್ದು. ಅಯ್ಯೋ, ನಮ್ಮ ಅಕ್ಕ ಹೇಳಕ್ಕಿಲ್ಲ ಹಂಗೆ ಸುಮ್ಕಿರಿ. ನಮ್ಮ ಕುಟ್ಟೆ ಬಾಳವ ಸೀಕ್ರೆಟ್ ಮೇಂಟೈನ್ ಮಾಡ್ತಾಳೆ. ಓಹ್, ನೀನು ಮಾತ್ರವ ಮಹಾಮಳ್ಳಿ ಆಗೋಯ್ತಿ ನೀನು. ಏನೇನು ಏನು ಸೀಕ್ರೆಟ್ ಮೇಂಟೈನ್ ಮಾಡಕ್ ಬಂದಿರು ನೀನು ಕುಟ್ಟೆ? ಹೆಂಗಂತಾಳು ನೋಡು ಜಾನಕಿ. ಅದು ಹೇಳಿದ್ರೆ ಅಲ್ಲ ಕಣ್ಯಾಕ, ನಾನೇನು ಕಟ್ಸ್ಕೊಡ್ಬಾರ್ದು ಹಂಗೆ ಹಿಂಗೆ ಅಂತ ಅಂದಿದ್ದಾನ. ಏನೋ ನಮ್ಮವ್ರು ಬದುಕರು ನನಗೂ ಖುಷಿ ತಾನೇ. ನಾನೇ ನಂಗೇನು ಹೊಟ್ಟೆ ಉರಿ ಮಾಡಕ್ಕಿಲ್ಲ. ಅಯ್ಯೋ, ಯಾಕೆ ಹೊಟ್ಟೆ ಉರಿ ಮಾಡಿಯವ? ಏನೋ ಕಟ್ಸ್ಕೊಟ್ಟಿರ್ತಾನೆ, ನೀನು ಹೊಟ್ಟೆ ಉರಿ ಮಾಡಿಯ ಪಾಪ. ಏನೋ ದೇವ್ರದಿಂದ ಹೆಂಗೋ ಎಲ್ಲ ಒಳ್ಳೇದಾಯ್ತು.
ಅದಕ್ಕೆ ಬನ್ನಿ ನೀವು ಇನ್ನು ದಡದ ಮ್ಯಾಗ ಬಂದ್ರದಕ್ಕೆ ಭಾಳ ಮಸಿ ಪಾತ್ರೆ ಬೆಳ್ಬಿಟ್ಟು ನಾ ತೊಳ್ಕೊ ಬರ್ತೀನಿ. ಇಲ್ದಾರೆ ಹೋಗ್ರದ್ಕೆ ಹೋಗುತ್ತಾಯಿ ನೀನು ಎದ್ದೋಗು. ಹೋಗಿ ಇಬ್ರುವೆ ಬರ್ತೀವಿ ನಾವು. ಬೇಕಾದ್ರೆ ನಾಗಕ್ಕೂ ನಾನು ಬೆಳಿಕೊಂಡು.
ಅಯ್ಯೋ, ನಿಮ್ಮನ್ ಬೇರೆ ಇಷ್ಟು ಇನ್ನಷ್ಟು ಪಾತ್ರೆಗೆ ತತ ಇಲ್ಲಿ ಬೂದಿನುವೆ ಚಗರೆ ಕೊಡಿಲಿ ಉಜ್ಜಾಕದತ್ತಾಗೆ ಉಜ್ಬಿಟ್ಟು ಅಮ್ಮಕ್ಕೆ ತೊಳ್ಕೊಂಡು ಹೋಗಕ್ಕಾಯ್ತದೆ. ಬಟ್ಟೆನ ತಂದ್ಬಿಟ್ಟಿದ್ರೆ ಒಳ್ಳೆ ಚೆನ್ನಾಗಿ ಜಾಲ್ಸ್ಕೊಂಡು ಹೋಗೋದಾಗಿತ್ತು, ಬಟ್ಟೆ ತರಕಾಯ್ತಿಲ್ವಾ?
ಅಯ್ಯೋ, ಅದಕ್ಕೆ ಸುಮ್ಕಿರಿ, ಈ ಪಾತ್ರೆ ಬೆಳಗೋದೇ ಇಷ್ಟೊತ್ತಾಯ್ತು. ನಾನು ತಳಕ್ಕೂ ಹಾಕತ್ತೀನಿ ಸುಮ್ಕಿರಿ. ಬಟ್ಟೆಯ ಅಯ್ಯೋ, ಈ ಪಾತ್ರೆಗಳು ಉಜ್ಜೋದಕ್ಕೆ ಇಷ್ಟೊತ್ತಾಗದೆ ತಿರ್ಗಾ ಅದ್ರ ಮಧ್ಯದಲ್ಲಿ ಬೇರೆ ಬಟ್ಟೆ ಬೇರೆ ತಕೊಂಡು. ಅಯ್ಯೋ, ಅವೆಲ್ಲ ಯಾವ ಮುಂಡೆ ಹೊಡೆದಾಳಳು.
ಒಟ್ಟು ಚೆನ್ನಾಗಿದ್ದೋ ಕನಕ ನೀರು ಮಾತ್ರವೇ ಒಳ್ಳೆ ಮುತ್ನಂಗೆ ಬೆಳಗಕ್ಕೆ ತೊಳೆಯಕ್ಕೆಲ್ಲ ಸರಿ ಆಯ್ತು.
ಹ್ಞೂ ಕನ್ನಾಗಕ್ಕ.
ಕೊಡು ಜಾನಕಿಲಿ ಬೂದಿನುವೆ ಸೋಪ್ನುವೆ ಚಗರೆನು ಕೊಡಿಗೆ ಉಜ್ಜಾಕ್ತಿವಿ ಅತ್ತಾಗೆ ಬಿರ್ ಬಿರ್ ಬೆಳಿಕೊಂತ ತೊಳ್ಕೊಂಡು ಹೋಗಾಯ್ತದೆ.
ಕೊಡವಲ್ಲಿ.
ಅಕ್ಕ, ಕ್ವಾ ಕೊಯ್ಲದ್ದೆ ತಗವ ಬೂದಿ ಎಲ್ಲನುವೆ.
ದಡದ ಮ್ಯಾಗ ಬಂದ್ಬಿಟ್ರದ್ಕೆ ಅದಕ್ಕೆ ಬರೀ ಸೀತ್ ಕಿತ್ತಾದದು.
ಅಯ್ಯೋ ಕೊಡು, ಚೆನ್ನಾಯ್ತು ಅದೇ ಕತೆ. ಒಳ್ಳೆ ಮೀನುಗಳು ಮಾತ್ರ ಹೊಸಿ ಕಾಲು ಕತ್ತಿಲ್ಲ ಕಂತಾಯಿ. ತಂದ್ಬಿಟ್ಟಿದ್ರೆ ಇಟ್ಟನ್ ಮಾಡ್ಕೆಯ ಚಂದಾಗಿ ಮೀನು ಹಿಡ್ಕೊಂಡು ಹೋಗ್ಬಿಡ್ಬೋದಾಗಿತ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.